ಏನಾತ?
ಅನುಗ ಕೇಳಿದೆಪ್ಪ ನಾ, ಹೊರಗೆ ಪಾರ್ಟಿಗೆ ಹೋಗಿ ಬರ್ಲೇನ ಅಂತ. ಓಕೆ ಅಂದ್ಲು, ನಾ ಹೋಗಿ ಬಂದೆ. ಈಗ ನೋಡಿದ್ರೆ ನನ್ನ ಮ್ಯಾಲ ಸಿಟ್ಟಾಗ ಕೂತಾಳ.
ತಪ್ಪು ಮಾಡಿದ್ದೀನಿ,
ಏ ಏನು ತಪ್ಪು ಮಾಡಿದೆ?
ಹೋಗ್ಬಾರ್ದಿತ್ತು.
ಲೇ, ಆಕಿ ಓಕೆ ಅಂದಿದ್ದಕ್ಕನ ಹೊರಗೆ ಪಾರ್ಟಿಗೆ ಹೋಗಿ ಬಂದೆನ.
ಹ್ಞೂ, ಓಕೆ ಅಂದ್ರೆ ಹೋಗ್ಬೇಡ ನಂಗೆ.
ಏನ?
ಓಕೆ ಅಂದ್ರೆ ಹೋಗ್ಬೇಡ ನಂಗೆ.
ಲೇ, ಓಕೆ ಅಂದ್ರೆ ಹೋಗ್ ಬಾ ಅಂದಂಗಿಲ್ಲೋ?
ನೋಡು, ಓಕೆ ಅಂದ್ರೆ ಹೋಗ್ಬೇಡ ನಂಗೆ, ಹೋಗಂದ್ರೆ ಹೋಗ್ಬೇಡ ನಂಗೆ, ಹೋಗ್ಬೇಡ ಅಂದ್ರೆ ಹೋಗ್ಬೇಡ ನಂಗೆ, ನೋಡಿ ಏನು ಮಾಡ್ತಿ ಅಂದ್ರೆ ಹೋಗ್ಬೇಡ ನಂಗೆ.
ಮತ್ತು ಹುಡುಗ್ಯಾರು ಹೋಗ್ ಬಾ ಅನ್ಲಿಕ್ಕೆ ಏನು ಹೇಳ್ತಾರ?
ಏನೂ ಹೇಳಂಗಿಲ್ಲ ಅವ್ರು. ನೀ ಸುಳ್ಳು ಹೇಳಿ ಹೋಗ್ಬೇಕು, ಇಲ್ಲ ಅವ್ರು ಊರಾಗಿರ್ಲಾರ್ದ ಹೋಗ್ಬರ್ಬೇಕು.
ಆಯ್ತಪ್ಪ.
ಈಗೀಗ ರಿಲೇಷನ್ಶಿಪ್ದಾಗ ಬಂದು ಸುಳ್ಳು ಹೇಳೋದು ಕಲಿತೀಯ. ಹಲೋ, ಮಲ್ಕೊಂಡಿದ್ದೆ ನಾನು. ಹಾಂ ನೋಡ, ಆಕೆ ಏನಾರ ಕೇಳಿದ್ಲಂತ ತಿಳ್ಕೊ, ನಿನಗೆ ಫೋನ್ದಾಗ ಮಾತಾಡೋ ಸೇರ್ತದೋ ಇಲ್ಲ ಮೆಸೇಜ್ ಮಾಡೋ ಸೇರ್ತದೋ ಅಂದ್ರೆ ಮೆಸೇಜ್ ಅನ್ಬೇಕು ನೀನು. ನೀ ಮೆಸೇಜ್ ಅನ್ಬೇಕು, ನೀನು ಮೆಸೇಜ್ ಅನ್ಬೇಕು. ನೀ ಏನರ ಫೋನ್ ಅಂದು ನೀ ಕೆಟ್ಟಿ, ನೀ ಸತ್ತ ಬಿಡ್ತಿ ಫೋನ್ ಅಂದ್ರೆ. ಯಾಕಂದ್ರೆ ಆಕಿ ಇಷ್ಟು ಮಾತಾಡ್ತಾಳ ಅಂದ್ರೆ ಫೋನ್ದಾಗ ಆಕಿ ಒಟ್ಟ ಮಾತಾಡಂಗಿಲ್ಲ ಅಂದ್ರೂ ಸಾವಿರ ಮಾತಾಡ್ತಾಳ. ಇನ್ನೇನು ಮಾತಾಡಕ್ಕೆ ಸಿಕ್ಬಿಟ್ಲ ಅಂದ್ರೆ ಮುಗಿದೋತು. ಒನ್ ಟಿ ಬಿ ನೀ ಒನ್ ಮಾರ್ಕ್ಸಿಂದ ಕೇಳಿದ್ರೆ ಆಕಿ ಹತ್ತು ಮಾರ್ಕ್ಸಿಂದ ಹೇಳ್ತಾಳ. ಇಷ್ಟು ಇನ್ಫಾರ್ಮೇಷನ್ ನಿನ್ನ ಮಾರಿ ಮೇಲೆ ಒಗಿತಾಳ ಅಂದ್ರೆ ಡೇಟಾ ಓವರ್ಫ್ಲೋ ಆಗ್ಬಿಡ್ತದೆ, ನಿನಗೆ ಗೊತ್ತಾಗಂಗಿಲ್ಲ ಎಲ್ಲಿ ಹೊಂಟದ ಅಂತಿದ್ದು. ಈ ಈಕಿ ಅದು, ಅಕ್ಕಿ ಅದು, ಕಸಿನ್ ಈಕಿ, ಬೆಸ್ಟ್ ಫ್ರೆಂಡ್ ಈಕಿ, ಇಷ್ಟು ಮಂದಿ ಹೆಸರು ಹೇಳ್ತಾಳ ಅಂದ್ರೆ ನಿಂಗೆ ಗೊತ್ತಾಗಲ್ಲ. ಆಮೇಲೆ ಅಲ್ಲೇ ಕೊಡಂಗಿಲ್ಲ, ಅದು ವಾಪಸ್ ಬರ್ತದ. ಅದು ಸಹನಾ ಜೊತೆ ಹೊರಗೆ ಹೋಗಿದ್ದೆ ನಾನು ಶಾಪಿಂಗ್ ಅಂದ್ಬಿಡ್ತಾಳೆ. ನೀ ಸಹನಾ ಯಾರಂತ ನೆನಪಾರಿರ್ತಿ, ಗೊತ್ತೇ ಇರಂಗಿಲ್ಲ ನಿನಗೆ. ನೀ ಯಾರಂತ ಕೇಳಿಕೋ ಆಗಲ್ಲ, ಕೇಳಿದೆ ಅಂದ್ರೆ ಮುಗಿದ ಹೋತ. ನೀ ಸಹನಾ ಯಾರು ಅಂತ ಕೇಳ್ಬಿಟ್ಟೆ ಅಂದ್ರೆ ನೀ ಏನು ನನ್ನ ಮಾತಿಗೆ ಲಕ್ಷ್ಯ ಕೊಡಂಗಿಲ್ಲ, ನೀ ಏನು ಚೆನ್ನಾಗಿ ಕೇಳಂಗಿಲ್ಲ ನನ್ನ ಮಾತು ಅಂದ್ಬಿಡ್ತಾಳೆ. ಅದಕ್ಕೆ ಮೆಸೇಜ್ ಇದ್ರೆ ಪಟ್ ಅಂತ ಸರ್ಚ್ ಮಾಡ್ಬಿಡ್ಬೋದು ಈಕಿ ಯಾರಂತ. ಈಕಿ ಏನು ಕಸಿನ್ನು, ಬೆಸ್ಟ್ ಫ್ರೆಂಡು, ಬರೇ ಫ್ರೆಂಡು, ದುಶ್ಮನು ಹೇಳಿಕ್ ಬರಂಗಿಲ್ಲ. ಅವು ದುಶ್ಮನ್ ಜೊತೆನೂ ಯಾರು ಸಿಗಲಿಲ್ಲ ಅಂದ್ರೆ ದುಶ್ಮನ್ ಜೊತೆನೂ ಶಾಪಿಂಗ್ ಹೋಗ್ಬೋದು, ಹೇಳಿಕ್ ಬರಂಗಿಲ್ಲ. ಸೊ ಮೆಸೇಜ್ ಅಂದ್ರೆ ಸರ್ಚ್ ಮಾಡ್ಬಿಡ್ಬೋದು. ಫೋನ್ ಅಂದ್ರೆ ಹೋಗ್ಬಿಡ್ತದ ದೋಸ್ತದ, ಹೋಗೇ ಬಿಡ್ತದ. ಅದಕ್ಕೆ ಸ್ವಲ್ಪ ಸ್ಟಾರ್ಟಿಂಗ್ದಾಗ ಮೆಸೇಜ್ ಚಲೋ ಫೋನ್ಕಿಂತ. ಏನಂತಿ?